ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹಾಗೆ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವರದಿಗಳು ಪ್ರಸಾರ ಮಾಡುವುದರ ಜೊತೆಗೆ ಅನೇಕ ವಿಷಯಗಳಂದರೆ ಇಲಾಖೆ ಯೋಜನೆಗಳ ಬಗ್ಗೆ ಮತ್ತು ಈ ವಿಶೇಷ ಚೇತನರಿಗೆ ಕಾಯ್ದಿರಿಸ್ತಕ್ಕಂಥ ಅನುದಾನಗಳ ಬಗ್ಗೆ, ಹೀಗೆ ಹತ್ತು ಹಲವಾರು ವಿಷಯ ವಿಷಯಗಳ ವಿಚಾರದ ವರದಿಗಳನ್ನು ವಿಡಿಯೋ ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಹಾಗೆಯೇ ಈ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದಂಥ ಅನೇಕ ಕಲಬುರಗಿ ಭಾಗದಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿದಂಥ ಶ್ರೀ ಶರಣಬಸಪ್ಪ ಅಪ್ಪ ಅವರು, ಇತ್ತಿತ್ತಲಾಗಿ ನಮ್ಮೆಲ್ಲರನ್ನಾಗಲಿ ದೈವಾಧೀನರಾದಂಥ ಶರಣಬಸಪ್ಪ ಅಪ್ಪ ಅವರು ಸಹಿತ ಶಿಕ್ಷಣ ಕ್ರಾಂತಿಯನ್ನು ಮಾಡಿದರು. ಮತ್ತು ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ಪಂಡಿತ್ ಪುಟ್ಟರಾಜ್ ಗವಾಯಿಗಳು ಸಹಿತ ಶಿಕ್ಷಣ ಕ್ರಾಂತಿಯಲ್ಲಿ ಅವರು ಸಹಿತ ಕ್ರ ಶಿಕ್ಷಣ ಕ್ರಾಂತಿಯನ್ನು ಮಾಡಿ ಅನೇಕ ಅಂಧ ಅನಾಥ ಮಕ್ಕಳನ್ನು ಆಶ್ರಯ ಕೊಟ್ಟಂಥ ಆ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿದ್ದಾರೆ. ಜೊತೆಗೆ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ಅವರು ಸಹಿತ ಶಿಕ್ಷಣ ಕ್ರಾಂತಿಯನ್ನು ಮಾಡಿ ಅನೇಕ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡು ಕೊಟ್ಟು ಊಟ ವಸತಿ ಎಲ್ಲವನ್ನು ಕೊಟ್ಟು ಅವರು ಸಹಿತ ಅನೇಕ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿದ್ದಾರೆ. ಜೊತೆಗೆ ಸುತ್ತೂರು ಮಠದ ಮಠದ ಪೀಠಾಧಿಪತಿಗಳು ಸಹಿತ ಅಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿದ್ದಾರೆ. ಹೀಗೆ ಹತ್ತು ಹಲವಾರು ಮಠಗಳನ್ನು ನಾವು ಕಾಣ್ತೀವಿ. ಹಾಗಾಗಿ ಈ ಭಾಗದ ಅಂದರೆ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಬರ್ತಕ್ಕಂಥ ಕೊಪ್ಪಳ ಗವಿಸಿದ್ದೇಶ್ವರ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ವಿಶೇಷ ಚೇತನ ಮಕ್ಕಳಿಗೆ ಶಿಕ್ಷಣ ಕೊಡಬೇಕನ್ನೋ ಉದ್ದೇಶದಿಂದ ಆ ಒಂದು ವಿಶೇಷ ಚೇತನ ಮಕ್ಕಳಿಗೆ ಮಾಡಿದಂಥ ಒಂದು ಹೊಸ ಯೋಜನೆ ಮತ್ತು ಹೊಸ ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ವಿ. ಜೊತೆಗೆ ಈ ಯೋಜನೆಯಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಆದ್ಯತೆ ಕೊಟ್ಟು ಅವರಿಗೆ ಆಶ್ರಯ ಕೊಟ್ಟು ಜೊತೆಗೆ ವಿದ್ಯಾಭ್ಯಾಸ ಕೊಟ್ಟು ವಸತಿ ಊಟ ವ್ಯವಸ್ಥೆ ಮಾಡಿ ಅವರಿಗೂ ಸಹಿತ ಶಿಕ್ಷಣದಲ್ಲಿ ಪ್ರಗತಿ ಹೊಂದಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಅಭಿನವ ಗವಿಸಿದ್ದೇಶ್ವರ ಪೂಜ್ಯರಾದಂಥ ಗುರುಗಳು ಮಕ್ಕಳೊಂದಿಗೆ ಬೆರೆತು ಮಕ್ಕಳಲ್ಲಿ ಮಕ್ಕಳಾಗಿ ಅನೇಕ ಅವರಿಗೆ ಕೊಡ್ತಕ್ಕಂಥ ಒಂದು ಸೌಲಭ್ಯಗಳು ಆಗಲಿ ಅಥವಾ ಅವರಿಗೆ ದಾಸೋಹದಲ್ಲಿ ಸಿಗ್ತಕ್ಕಂಥ ಪ್ರಸಾದದ ವ್ಯವಸ್ಥೆ ಆಗಲಿ, ಮತ್ತು ನಾವೆಲ್ಲ ಗಮನಿಸಿದ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಅವರು ಹೇಳ್ತಕ್ಕಂಥ ಮಾತುಗಳನ್ನು ಕೇಳಿದಾಗ ಪ್ರತಿಯೊಬ್ಬ ಮನುಷ್ಯ ಯಾರಾದರೂ ಜೀವನದಲ್ಲಿ ನಿರಾಸಕ್ತನಾಗಿದ್ದರೆ, ಅಂದರೆ ಆಸಕ್ತಿ ಕಳ್ಕೊಂಡಂಥ ಯಾರೇ ವ್ಯಕ್ತಿಗಳು ಈ ಒಂದು ಗವಿಸಿದ್ದೇಶ್ವರ ಪೂಜ್ಯರ ಮಾತುಗಳನ್ನು ಕೇಳಿದ್ರೆ ಅವು ಅವರಿಗೆ ಮುಂದಿನ ಜೀವನದ ಸ್ಫೂರ್ತಿಯಾಗುವುದರಲ್ಲಿ ಸಂದೇಹವೇ ಇಲ್ಲ. ಯಾಕಂದರೆ ನಾನು ಸು ಸಹಿತ ಪ್ರತಿದಿನ ಬೆಳಿಗ್ಗೆ ಅವರ ಒಂದೊಂದು ಮಾತುಗಳನ್ನು ಗಮನಿಸಿಯೇ ನನ್ನ ದಿನದ ಪ್ರಾರಂಭವನ್ನು ಮಾಡ್ತಾ ಬರ್ತಾ ಇದ್ದೀನಿ. ಯಾಕಂದರೆ ಅವ್ರು ಹೇಳೋ ಮಾತುಗಳು ಪ್ರತಿಯೊಬ್ಬರ ಜೀವನದಲ್ಲಿ ಸ್ಫೂರ್ತಿಯಾಗಿ, ಅಂದರೆ ಜೀವನ ಬೇಡ ಅಂತಕ್ಕಂಥವರಿಗೂ ಸಹಿತ ಜೀವನ ಮಾಡಬೇಕು ಅಂತಕ್ಕಂಥ ಒಂದು ಹಂಬಲಿಸುವ ಮನಸ್ಸನ್ನು ತಂದು ಕೊಡ್ತಕ್ಕಂಥ ದಾನಿ ಅಂತಂದರೆ ಅವರು ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು. ಇವರು ಇತ್ತಿತ್ತಲಾಗಿ ವಿಶೇಷ ಚೇತನರ ಅವರು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಜೊತೆಗೆ ವಿಶೇಷ ಚೇತನ ಮಕ್ಕಳಿಗೆ ಜೀವನ ಕೊಟ್ಟು, ಅವರಿಗೆ ವಿದ್ಯಾಭ್ಯಾಸ ಕೊಟ್ಟು, ಅವರಿಗೆ ಮುಂದಿನ ಜೀವನವನ್ನು ಭವಿಷ್ಯವನ್ನು ಕಟ್ತಕ್ಕಂಥ ಮಠದಿಂದ ಆಗ್ತಾಯಿದೆ. ಆ ಮಠದ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋಬೇಕು ಅಂಥೇಳಿ ಈ ಒಂದು ವರದಿ ಮಾಡ್ತಾಯಿದ್ದೀವಿ. ಕಾರಣ ಏನಂದರೆ, ಈ ವರದಿ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಬಂದಿರೋ ವರದಿಯಾಗಿರೋದ್ರಿಂದ ಅದನ್ನು ನಮ್ಮ ವಿಶೇಷ ಚೇತನ ಮಕ್ಕಳಿಗೆ ಏನು ಈ ಗುರುಗಳು ತೋಣಂಥ ತೀರ್ಮಾನನ ನನಗೆ ಖುಷಿಯಾಗಿ, ನಮ್ಮ ಚಾನಲ್ ಬಳಗದವರಿಗೆ ಖುಷಿಯಾಗಿ ಅದನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ನಾವು ಸಹಿತ ಹಂಚ್ಕೊಳ್ಬೇಕು ಅಂತಕ್ಕಂಥ ಮಹದಾಶೆಯಿಂದ ಇದನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ದತ್ತು ಪಡೆದ ಮಕ್ಕಳಿಗೆ ಉಚಿತ ವಸತಿ ಶಿಕ್ಷಣ ಸೌಲಭ್ಯ ಗುರುಗಳ ಒಂದು ಕಾರ್ಯ ನಾವೆಲ್ಲ ನೋಡಬೇಕು. ವಿಶೇಷ ಚೇತನರಿಗೆ ಗವಿಮಠ ಅಭಯಹಸ್ತ ನೀಡಿರುವ ಬಗ್ಗೆ ವರದಿ ಇದು. ಅನ್ನ, ಅಕ್ಷರ, ಆಧ್ಯಾತ್ಮ ತ್ರಿವಿಧ ದಾಸೋಹದ ಮೂಲಕ ಇಡೀ ನಾಡಿನಲ್ಲೇ ಗಮನ ಸೆಳೆದ ಇಲ್ಲಿನ gavisiddeshwar math ಮುಂಬರುವ ದಿನಗಳಲ್ಲಿ ವಿಶೇಷ ಚೇತನ ಮಕ್ಕಳನ್ನು ದತ್ತು ಪಡೆದು ಅವರ ಆರೈಕೆಗೆ ವಿನೂತನ ಯೋಜನೆ ರೂಪಿಸುವ ಮೂಲಕ ಮತ್ತೊಂದು ಮೈಲುಗಲ್ಲು ಸಾಧಿಸಲು ಹೊರಟಿದೆ. ಬಂಧುಗಳೇ, ಎರಡು ಸಾವಿರ ಇಪ್ಪತ್ತೈದರ ಗವಿಮಠ ಜಾತ್ರೆಯಲ್ಲಿ ವಿಶ್ ವಿಶೇಷ ಚೇತನರ ನಡೆ ಸಕಲ ಚೇತನದ ಕಡೆ ಎಂಬ ಘೋಷವಾಕ್ಯದೊಂದಿಗೆ ವಿಶಿಷ್ಟ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲು ಯೋಜಿಸಿದೆ. ಅಂದ್ರೆ ಈ ಅಭಿಯಾನದ ಭಾಗವಾಗಿ ವಿಶೇಷ ಚೇತನ ಮಕ್ಕಳ ದತ್ತು ಯೋಜನೆಯನ್ನು ಗವಿಮಠದಿಂದ ಆರಂಭಿಸಲಾಗಿದೆ. ಈಗಾಗಲೇ ಮೂರು ಸಾವಿರದ ಐದುನೂರಕ್ಕೂ ಹೆಚ್ಚು ಮಕ್ಕಳು ಗವಿಮಠದ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯದಲ್ಲಿ ಆಶ್ರಯ ಪಡೆದು ಪ್ರತಿ ವರ್ಷ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಕೊಪ್ಪಳ ತಾಲೂಕಿನ ಕೋಳೂರು ಬಳಿ ವಿದ್ಯಾರ್ಥಿನಿಯರಿಗಾಗಿ ಪ್ರತ್ಯೇಕವಾದ ಬೃಹತ್ ಕಾಲೇಜು ನಿರ್ಮಾಣ ಕಾಮಗಾರಿ ಬಹುತೇಕ ಅಂತಿಮ ಹಂತದಲ್ಲಿದೆ. ಇವುಗಳ ಜೊತೆಗೆ ಆಯುರ್ವೇದ ಕಾಲೇಜು, ಬಿ ಎಡ್ ಸೇರಿ ಇತರ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಸಾವಿರಾರು ಮಕ್ಕಳು ತಮ್ಮ ಶೈಕ್ಷಣಿಕ ಭವಿಷ್ಯ ರೂಪಿಸಿಕೊಳ್ಳುತ್ತಿದ್ದಾರೆ. ಉತ್ತಮ ಶಿಕ್ಷಣ ಕಲ್ಪಿಸುವ ಸಂಕಲ್ಪ ಹೊಂದಿರುವ ಬಗ್ಗೆ ವಿಶೇಷಚೇತನರಿಗೆ ಸೂಕ್ತ ಅವಕಾಶ ಒದಗಿಸಿದರೆ ಅವರಲ್ಲಿನ ಪ್ರತಿಭೆ ಹೊರಹೊಮ್ಮುತ್ತದೆ. ಅವರಿಗೆ ಉತ್ತಮ ಶಿಕ್ಷಣ ಕಲ್ಪಿಸುವ ಸಂಕಲ್ಪದೊಂದಿಗೆ ಗವಿಮಠವು ವಿಶೇಷಚೇತನ ಮಕ್ಕಳ ದತ್ತು ಯೋಜನೆ ಆರಂಭಿಸಿದೆ. ಈ ಯೋಜನೆ ಸಾಕಾರಕ್ಕೆ ಬೆಂಗಳೂರಿನ ಮಾತೃ ಫೌಂಡೇಶನ್, ಜಗದ್ಗುರು ಗವಿಸಿದ್ದೇಶ್ವರ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ, ಸ್ನಾತಕೋತ್ತರ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ, ಗವಿಸಿದ್ದೇಶ್ವರ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ವಿದ್ಯಾಲಯದ ಸಹಯೋಗ ಪಡೆಯಲಾಗುತ್ತದೆ. ಇನ್ನು ಬೆಂಗಳೂರಿನ ಮಾತೃ ಫೌಂಡೇಶನ್ನಲ್ಲಿ ಇವರಿಗೆ ನೆಲೆಯನ್ನು ಇವರಿಗೆ ಅಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಈ ಬಡ ಕುಟುಂಬಗಳ ವಿಶೇಷಚೇತನ ಗಂಡು ಮಕ್ಕಳನ್ನು ಮಾತ್ರ ದತ್ತು ಪಡೆಯಲಾಗುತ್ತದೆ. ಆರರಿಂದ ಹದಿನಾರು ಹದಿನಾರು ವರ್ಷದೊಳಗಿನ ಮಕ್ಕಳ ಪೈಕಿ ದೃಷ್ಟಿದೋಷ, ಶ್ರವಣದೋಷ ಹಾಗೂ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುವ ಮಕ್ಕಳಿಗೆ ಇಲ್ಲಿ ಅವಕಾಶವಿಲ್ಲ, ಪ್ರವೇಶವಿಲ್ಲ. ಇವರನ್ನು ಹೊರತುಪಡಿಸಿ ದೈಹಿಕ ವಿಕಲಚೇತನರು ತಂದೆ ತಾಯಿಯ ಒಪ್ಪಿಗೆಯೊಂದಿಗೆ ಗವಿಮಠದ ದತ್ತು ಯೋಜನೆಯ ಪ್ರಯೋಜನ ಪಡೆಯಬಹುದು. ಅರ್ಹ ಮಕ್ಕಳು ಸೆಪ್ಟೆಂಬರ್ ಆರರೊಳಗೆ ಮೊಬೈಲ್ ಸಂಖ್ಯೆ ಏಳು ನಾಲ್ಕು ಒಂದು ಒಂದು ಆರು ನಾಲ್ಕು ಎರಡು ಒಂದು ಒಂಬತ್ತು ಒಂದು, ಎಂಟು ಒಂಬತ್ತು ಏಳು ಸೊನ್ನೆ ಐದು ಏಳು ಒಂಬತ್ತು ಮೂರು ಎಂಟು ಒಂದು, ಜೊತೆಗೆ ಒಂಬತ್ತು ಒಂಬತ್ತು ಎಂಟು ಜಿ ಎಂಟು ಸೊನ್ನೆ ಎಂಟು ಒಂಬತ್ತು ಒಂಬತ್ತು ಎರಡು ಒಂದು ಒಂಬತ್ತುಗೆ ಕರೆ ಮಾಡಿ ಹೆಸರು ನೋಂದಾಯಿಸಬಹುದಾಗಿತ್ತು. ಈಗ ಅದು ಸಮಯ ಮೀರಿದೆ. ಆದರೂ ಸಹಿತ ಸೆಪ್ಟೆಂಬರ್ ಏಳರಂದು ನೇರವಾಗಿ ಗವಿಮಠಕ್ಕೆ ತೆರಳಿ ಹೆಸರು ನೋಂದಾಯಿಸಬಹುದು. ಅಂದು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ನಾಲ್ಕರವರೆಗೆ ನೋಂದಣಿಗೆ ಅವಕಾಶವಿತ್ತು. ಆಯ್ಕೆಯಾಗುವ ಮಕ್ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನ ಸರ್ಜಾಪುರದ ಮಾತೃ ಫೌಂಡೇಶನ್ನಲ್ಲಿ ಉಚಿತವಾಗಿ ಶಿಕ್ಷಣ ಮತ್ತು ವಸತಿ ಸೌಲಭ್ಯ ನೀಡಲಾಗುತ್ತಿತ್ತು. ಬಂಧುಗಳೇ, ಪರವಾಗಿಲ್ಲ ಈ ಒಂದು ಯೋಜನೆಯಲ್ಲಿ. ಮುಂದಿನ ದಿನಗಳಲ್ಲಿ ಈ ಅವಕಾಶವನ್ನು ತಪ್ಪಿಸಿಕೊಳ್ಳದೆ ತಾವು ಮಠಕ್ಕೆ ಭೇಟಿ ನೀಡಿ ಅಥವಾ ನಿಗದಿಪಡಿಸಿದ ದಿನಾಂಕದೊಳಗೆ ತಮ್ಮ ಹೆಸರನ್ನು ನೋಂದಾಯಿಸಿ ಇದರ ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ನಮ್ಮ ಚಾನಲ್ ಬಳಗದ ಆಶಯದಂತೆ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಹಾಗೆಯೇ ಗವಿಮಠಕ್ಕೆ ನಮ್ಮ ಚಾನಲ್ ಬಳಗ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುವುದರ ಜೊತೆಗೆ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಗುರುಗಳಿಗೆ ಪಾದಕ್ಕೆ ನಮಿಸುತ್ತಾ ಈ ಒಂದು ವರದಿ ಅವ ಪಾದಕ್ಕೆ ಹಾಕ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಈ ಒಂದು ವರದಿ ಗಮನಿಸಿ ತಮಗೆ ಪರಿಚಯ ಇದ್ದವರಿಗೆ ಈ ಒಂದು ವಿಷಯ ತಿಳಿಸೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಈ ಅವಕಾಶ ಸದುಪಯೋಗ ಆಗಲಿ, ಮುಂದಿನ ದಿನಗಳಲ್ಲಿ ವಿಶೇಷಚೇತನ ಮಕ್ಕಳು ಅಲ್ಲಿ ಪ್ರವೇಶ ಪಡೆದು ವಿದ್ಯಾವಂತರಾಗಲಿ ಅನ್ನೋದೇ ನಮ್ಮ ಈ ಒಂದು ಚಾನಲ್ ಆಶಯ ಆಗಿದೆ. ಹಾಗಾಗಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ವಿ. ನಮಸ್ಕಾರ, ಧನ್ಯವಾದಗಳು.
ಬಸ್ಸಿನ ಸೌಕರ್ಯಗಳು ಸಹಿತ ಇರಲಿಲ್ಲ. ಅಲ್ಲಿಬ್ಬರು ದಂಪತಿಗಳು, ಅವರ ಹೆಸರು ಮಾನಸಿಂಗ್ ಮತ್ತು ತಾಯಿ ಹೆಸರು ಶಕ್ತಿದೇವಿ. ಈ ಮಾನಸಿಂಗ್ ಮತ್ತು ಶಕ್ತಿದೇವಿಗೆ.